ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಮೊಳಕೆ ಕಾಳು ತೋರಿಸ್ತಿದ್ದಾಳೆ ಅಂತ ಅಂತಿದ್ದೀರಾ? ಸೊಪ್ಪು ಸೊಪ್ಪು ಮತ್ತು ಮೊಳಕೆ ಕಾಳು ಸಾಂಬಾರು ಮಾಡಿ ಒಂದು ಸಾರು ಮಾಡೋಣ ಅಂತ, ಒಂದು ಸಾರು ಮಾಡಿ ಅನ್ನ ಸಾರು ಮುದ್ದೆ ಮೂರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಸೊಪ್ಪು ಕಾಳು ಬೇಯಾಕ್ತಾ ಇದ್ದೀನಿ. ಮೊಳಕೆ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಹುಳ್ಳಿಕಾಳು. ಮುದ್ದೆ ತಿಂದು ಸ್ವಲ್ಪ ದಿವಸನೇ ತಿಂಗ್ಳುಗಟ್ಲೆನೇ ಆಗ್ಬಿಟ್ಟಿದೆ ಅಂತ ಅನಿಸುತ್ತೆ. ಸೊ ಹಂಗಾಗಿ ಮುದ್ದೆ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಮುದ್ದೆ ಸೊಪ್ಪಿನ ಸಾರು ಕಾಳು ಪಲ್ಯ ಮಾಡಿ ಬಸ್ಸಾರು ಮಾಡಿ ಅನ್ನ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾಳು ಇದೆಲ್ಲ ಬೇಯಾಕೋಣ ಅಂತ. ನೋಡಿ ನೀವು ಯಾವ ಥರ ಬಸ್ಸಾರು ಮಾಡ್ತೀರಾ ಅಂತ. ಬನ್ನಿ ಇವಾಗ ಖಾರಕ್ಕೆಲ್ಲ ಹಾಕೋಬೇಕು. ಫಸ್ಟ್ ಇದನ್ನು ಬೇಯ ಹಾಕ್ಬಿಟ್ಟು ಖಾರಕ್ಕೆ ಹಾಕೋದು. ನನ್ನ ಮಗಳು ನೋಡಿ ಹೆಲ್ಪ್ ಮಾಡ್ತೀನಿ ಮಮ್ಮ ಅಂದ್ಬಿಟ್ಟು ಎಲ್ಲ ಎತ್ತಾಕ್ತಾಳೆ. ಹಾಕೋ ಮಗಳೇ ಕುಕ್ಕರ್ಗೆ ಎಲ್ಲ ಕಾಳು ಹಾಕು ಬೇಗ ಬೇಗ, ಓಕೆನಾ? ಇವತ್ತು ಇಡ್ಲಿ ಮಾಡಿದ್ದೀನಿ ನನ್ನ ಮಗಳಿಗೆ. ಅವಳು ಚಟ್ನಿ ಬೇಡ ಅಂತ ಹೇಳಿದ್ಲು. ಸೊ ಹಂಗಾಗಿ ಸಾಗು ಮಾಡಿದ್ದೀನಿ. ಅದು ರಾತ್ರಿನೇ ಮಾಡಿಟ್ಟಿದ್ದೆ, ಸೊ ಹಂಗಾಗಿ ಅದನ್ನು ತೋರ್ಸೋಕ್ಕಾಗಲಿಲ್ಲ. ನಾನು ನೋಡಿ ಇಡ್ಲಿ ಮಾಡಿ ಸಾಗು ಮಾಡಿದ್ದೀನಿ. ನನ್ನ ಮಗಳಿಗೆ ಇವಾಗ ತಿನ್ಸೋಣ ಅಂತ ಬಂದಿದ್ದೀನಿ ಫಸ್ಟ್. ಇಲ್ಲ ಇಲ್ವಾ ಭೂಮು
ಸಿಪ್ಪೆ ತಗೊಳ್ಬೇಕಂತ.
ಸಿಪ್ಪೆ ತಗೊಡ್ಬೇಕಾ? ಇರು ಎಣ್ಣೆ ಕಾಯ್ತಿ
ಹ್ಮ್.
ಇರು ಚರಿ, ಪಪ್ಪ ಅಡುಗೆ ಮಾಡ್ತೈತಿರು, ಅಮ್ಮಗೆ ಹುಷಾರಿಲ್ಲ ಅಂತ. ಪಪ್ಪ ಏನು ಮಾಡ್ಕೊಡ್ತೀಯಾ? ಅಯ್ಯೋ ದೇವ್ರೆ, ಏನಮ್ಮ ನೀನೇ ಅಡುಗೆ ಮಾಡ್ಕೊಡ್ತೀಯಾ? ಅಯ್ಯೋ ಮುದ್ದು ಮಗಳೇ.
ಎರಡು ಹಾಕ್ಲಾ ಈರುಳ್ಳಿ ಮೆಣಸಿನ್ಕಾಯಿ?
ಹಾಂ ಹಾಂ, ನನ್ನ ಮಗಳೇ ಅಡುಗೆ ಮಾಡ್ಕೊಡ್ತೀನಿ ಅಂತವಳಲ್ಲಪ್ಪ. ಅಲ್ಲ ಕಣಪ್ಪ, ನೀನು ಒಂದ್ ದಿವಸ ನಾನು ಅಡುಗೆ ಮಾಡ್ಕೊಡ್ತೀನಿ ಬಿಡು ಅಂದಿಲ್ಲ, ನನ್ನ ಮಗಳು ನೋಡು ಅಡುಗೆ ಮಾಡ್ಕೊಡ್ತೀನಿ ಬಿಡು ಅಂತವಳೆ.
ಅಡುಗೆ ಮಾಡ್ಕೊಡ್ತೀನಿ ಬಿಡು.
ಏನ ನೀನ್
ನಾನು ಅಡುಗೆ ಮಾಡ್ಕೊಡ್ತೀನಿ ಬಿಡು.
ಏನ್ ಮಾಡ್ಕೊಡ್ತೀರಾ ಹಂಗಾರೆ? ಇವತ್ತು ನಂಗೆ ಹುಷಾರಿಲ್ವಲ್ಲ,
ಏನೋ ಒಂದು ಮಾಡ್ಕೊಡ್ತೀನಿ ಬಿಡು.
ಇವಾಗ ಏನ್ ಮಾಡ್ತಾ ಇದೀರಾ?
ಏನೋ ಒಂದು ಮಾಡ್ತೀನಿ ಬಿಡು.
ನಿನ್ ಮಗಳ ಡೈಲಾಗಿ ಹೊಡಿತಾ ಇದೆಯಲ್ಲ.
ಹ್ಮ್.
ಏನ್ ಬದನೆಕಾಯಿ ಪಲ್ಯ ಮಾಡ್ತಾ ಇದೀರಾ? ಸೊಪ್ಪು ಮೊಳಕೆ ಕಾಳು.
ಜಾಗ ಇಲ್ಲ.
ಸರಿ ಪಪ್ಪ ನಂಗೆ ಅಡ್ಗೆ ಮಾಡ್ಕೊಡ್ತೈತಿ ಇರು.
ಏನೋ ಒಂದು ಮಾಡ್ಕೊಡ್ತೀನಿ ಸುಮ್ಮನಿರು.
ಏನೋ ಒಂದ್ ಮಾಡ್ಕೊಡ್ತೀನಿ ಸುಮ್ಮನಿರು. ಎಂತ ಒಳ್ಳೆ ಗಂಡ ಮಕ್ಳು ಸಿಕ್ಬಿಟ್ಟಿದಿರಪ್ಪ. ಹಾ ಸರಿ, ನನಗೆ ಎಂತ ಒಳ್ಳೆ ಗಂಡ ಮಕ್ಳು ಸಿಕ್ಬಿಟ್ಟಿದೀರ.
ಜಾಗ ಇಲ್ಲ ಇಲ್ಲಿ.
ಏನೋ ಒಂದ್ ಮಾಡ್ಕೊಡುತ್ತಂತೆ. ಏನೋ ಪಪ್ಪ, ಏನು ನೀವು ಕುಡ್ತಾ ಇರೋದು ಪಕ್ಕದ ಮನೆ ಕೇಳ್ಬೇಕು ಇವತ್ತು ನಾನು ಅಡುಗೆ ಮಾಡ್ತಿದ್ದೀನಿ ಅಂತ. ಓ ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ನಾನು ಅಡುಗೆ ಮಾಡ್ತಿದ್ದೀನಿ ಅಂತ ಹೇಳು. ಅವ್ರ ಮೇಲೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಸುಮ್ಮನೆ ಸರಿ, ನಂಗೆ ಆಯ್ತಲ್ಲ
ಆಯ್ತು,
ಬಂತು. ನನಗೆ ಇವತ್ತು ಎಲ್ರಿಗೂ ಸೀನ್ ಬತ್ತೈತೆ. ಏಯ್, ನೀನು ಸುಮ್ ಸುಮ್ಮನೆ ಡವ್ ಮಾಡಬೇಡ ನೋಡು, ಬರೀ ಡವ್ವು. ಆ ಏನ್ ಪಪ್ಪ ಇಡೀ ವಟಾರಕ್ಕೇನೆ ಒಗ್ಗರಣೆದು ಘಾಟು ಕೆಡಿಸ್ಬೇಕು. ಮತ್ತೆ ಇಲ್ಲಿ ಬಂದು ನಿಂತಿದ್ಯಲ್ಲ ನೀನ್ ಘಾಟು ಅಂತ.
ಸಾಕಾ?
ಆ ಅದು ಇನ್ನೊಂಚೂರು ಇದಾಗಬೇಕು ಅದು ಈರುಳ್ಳಿ.
ಇದೇನು ಇದೇನು ಮತ್ತೇನು?
ತಿನ್ನೆ, ತಿಂತೀನಿ ಸೊಪ್ಪು ಸೊಪ್ಪು ಕಾಳು ಸೊಪ್ಪು ಕಾಳು ಒಗ್ಗರಣೆ ಆಗ್ತೈತೆ ಪಪ್ಪ. ಒಗ್ಗರಣೆ ಹಾಕಿರೆ ಖಾರ ಆಗುತ್ತೆ, ನೀನು ಸ್ವಲ್ಪ ತಿನ್ನು, ಓಕೆನಾ? ಸಾಕು ಬಿಡು, ಕಾಳಾಕ ಹ್ಞೂ ತಿನ್ನು,
ಸಾಕಲ್ಲ?
ಇನ್ನೂ ಸ್ವಲ್ಪ ಆಗಬೇಕು. ಚೆನ್ನಾಯ್ತಲ್ಲ ಸರಿ? ಉಪ್ಪಾಗಿ ಬೇಯಿಸಿದ್ನಲ್ಲ, ಸೊಪ್ಪು ಸ್ವಲ್ಪ ಕಮ್ಮಿ ಐತೆ, ಕಾಳು ಜಾಸ್ತಿ ಆಗಿವೆ. ಬೇಗ ಒಗ್ಗರಣೆ ಹಾಕಿ ನೋಡು, ತಗೊಬರ್ರಪ್ಪ, ನಂಗೆ ಹೊಟ್ಟೆ ಹಸಿತೈತೆ. ಫುಲ್ ಕೋಲ್ಡ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಅವ್ರು ಅಡುಗೆ ಮಾಡ್ತಾವೆ. ಕಣ್ಣು ಬಿಡೋಕಾಯ್ತಲ್ಲ, ಅವಾಗೆಲ್ಲ ಫುಲ್ ಕೆಂಪಾಗಿ ಆಗ್ಬಿಟ್ಟೈತೆ. ಓಕೆ, ಬೇಗ ಬೇಗ ತಗೊಬನ್ನಿ, ಹೊಟ್ಟೆ ಹಸಿತೈತೆ.
ಇದು ಗೊತ್ತಾ ಇಲ್ಲ ಬಿಸಿಲು.
ಯಾವ್ದು ಅನ್ನದ ತೆಗ್ದ್ಬಿಟ್ಟು ಹಾಕಿ ಬರುತ್ತೆ.
ಹಾ, ಬಾಯಲ್ಲಿ ಸ್ವಲ್ಪ ಬಾರಲ್ಲಿ ಇದೊಂದು ಹಾಕು, ನಂಗೆ ಬರಲ್ಲ.
ಹಾ, ಅಡುಗೆ ಮಾಡುತ್ತೆ ಅಡುಗೆ ಮಾಡ್ತಾ ಇದೀನಿ ಅಂದ್ಬಿಟ್ಟು ಬಾಯಲ್ಲಿ ಅಂತ ನನ್ನೇ ಕರಿತೀಯಲ್ಲ.
ಬೇಗ ಬಾ, ನೀರು ಆಚೆ ಬರಲಿ.
ಏಯ್, ಬರೀ ತುಪ್ಪನೇ ಹಾಕಿ ಬಿಡ, ಅಷ್ಟೊಂದ ಮತ್ತೆ ಹಾಕಿದ್ದೀನಿ. ನನಗೆ ನನಗೆ ಹಾಕಪ್ಪ ಸಾಂಬಾರ.
ಸರಿ, ಅಲ್ಲೇನೋ ಬಂತು ನೋಡಲ್ಲಿ.
ಸಾಕಣೆ, ಎಷ್ಟು ಹಾಕತ್ತೀಯ ನೀನು? ಆ
ನೀನೇ ಬೇಡವಾ?
ಬೇಡ ಬಿಡು ಅವಳಿಗೆ, ನಂಗೆ ಹಾಕಪ್ಪ,
ಸೈಡ್ಗೆ ಹಾಕ್ಲಾ ಮೇಲೆ ಹಾಕ್ಲಾ?
ಸೈಡಿಗೆ ಹಾಕಪ್ಪ. ಹಾಕಿ ಇನ್ನೂ ಸ್ವಲ್ಪ ಸೊಪ್ಪಿನ ಸಾರಲ್ವ? ಹ್ಞೂ ಸಾಕು. ಟೇಸ್ಟ್ ನೋಡಿ,
ಸರಿ, ನಿಂಗೆ ಹಾಕ್ಲಾ ಸಾಂಬಾರು?
ಸ್ವಲ್ಪನೇ ಹಾಕಪ್ಪ. ಹಾಂ ಸರಿ, ಪಲ್ಯ ತಿಂತೀಯಾ? ತಿಂತೀಯಾ? ಅವಳಿಗೆ ಬೇಡವಂತೆ ಪಲ್ಯ, ಸೊಪ್ಪಿನ ಸಾರು. ಟೇಸ್ಟ್ ನೋಡಿ. ಯಾರು ಅಡುಗೆ ಮಾಡಿರೋದು ಪಪ್ಪ?
ನೀನು ಸುಮ್ಮನೆ ಇರಲ್ಲಲ್ಲ.
ಯಾಕೆ ಸರಿ
ಅಪ್ಪಿಲ್ಲ ಪುಟ್ಟು.
ನೀನೇ ಬುಳ್ಸಿದು.
ಸಪ್ಪೆನಾ?
ಕರೆಕ್ಟಾಗಿ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯ್ತಾ?
ಹ್ಞೂ.
ಪಲ್ಯದು ಪಲ್ಯ ಮಾಡಿದ್ದು ನೀವಲ್ವ, ಚೆನ್ನಾಗಿರುತ್ತೆ. ಸರಿ, ಟೇಸ್ಟ್ ನೋಡು,
ಹ್ಮ್
ಟೇಸ್ಟ್ ನೋಡು, ಕರೆಕ್ಟ್ ಆಯ್ತಾನ?
ಉಳಾಟೆ.
ಸುಡ ಐತಾ? ನನಗೂ ಗೊತ್ತು ಸುಡ ಐತೆ ಅಂತ.
ನನಗೆ
ಚೆನ್ನಾಯ್ತಾ? ಯಾರು ಮಾಡಿದ್ರು ಅಡುಗೆ?
ಉಪ್ಪ.
ಹಾಂ, ಪಪ್ಪ ಮಾಡಿತ್ತಾ?
ಉಪ್ಪ.
ಓಕೆ, ಇವತ್ತು ನಂಗೆ ಹುಷಾರಿಲ್ಲ ಅಂತ ಪಪ್ಪ ಅಡುಗೆ ಮಾಡಿಕೊಟ್ಟಿದ್ದಾ? ಓಕೆ, ಈಟ್ ಮಾಡು, ಬೇಗ ಖಾಲಿ ಮಾಡು, ನಾನು ತಿಂತೀನಿ. ಮಕ್ಕಳಮ್ಮ ಟೆಂಪಲ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಜೋಡೆತ್ತು. ಇಲ್ಲಿ ಬಂಡೆಲಿ ಗಣೇಶನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲೆಲ್ಲ ಏನೇನೋ ಫೋಟೋಗಳನ್ನೆಲ್ಲ ಹಾಕಿದ್ದಾರೆ, ಚೆನ್ನಾಗಿದೆ. ಅಲ್ಲ, ಫ್ರೀಯಾಗಿದೆ ಇವತ್ತು. ಎಷ್ಟು ದಪ್ಪ ಆಗಿದಾವಲ್ವಾ?
ವಿಡಿಯೋ.
ನಾನು ನೋಡ್ತೀನಿ.
ಬಾ. ಏನು ನೋಡ್ತೀಯ ನೀನು? ಬಾ, ನಾನು ನೋಡ್ತೀನಿ ಅಂತೆ. ದೇವಸ್ಥಾನಕ್ಕೆ ಬಂದಿದ್ದೀನಿ, ಹುಷಾರಿರ್ಲಿಲ್ಲ ಹುಷಾರಿರ್ಲಿಲ್ಲ ಟೆಂಪಲಿಗೆ ಬಂದಿದ್ವಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಬಂಡೆ ಮಹಾಕಾಳಮ್ಮ. ಯಾರು ಇಲ್ಲ, ಫುಲ್ಲು. ಓಕೆ, ಮನೆಗೆ ಹೋಗ್ತಾ ಇದ್ದೀವಿ. ಸುಮ್ಮನೆ ಬಿಡು, ಏಯ್ ಏನೇನೋ ಮಾಡಬೇಡ ಕಣ್ಸರಿ, ನೀನು ಸುಮ್ಮನಿರು.
ಇದು ಟೂ ಡೇಸ್ ವ್ಲಾಗು.
ನೋ
ಬಂಡಿ ಮಕ್ಕಳಮ್ಗೆ ಹೋಗಿ ಬಂದು ಒಂದು ದಿವಸ ಕಳೆದ್ಮೇಲೆ ಮತ್ತೆ ಈವ್ನಿಂಗ್ ಫುಲ್ ಪೇಷಂಟ್ ಆಗಿಬಿಟ್ಟೆ. ಸೊ ಹಂಗಾಗಿ ಅದು ಈವ್ನಿಂಗ್ ವ್ಲಾಗ್ ಎರಡು ಒಟ್ಟಿಗೆ ಹಾಕಿದ್ದೀನಿ ನೋಡಿ.
ನೋಡಿ, ಶೋಲ್ಡ್ರು ಎರಡು ಫುಲ್ ಉದ್ದಕ್ಕೂ ಹಿಂಗೆ ಕತ್ತರ್ಸಕ್ಕಾಯ್ತಿಲ್ಲ, ಹಿಂಗೆ ಮಾ ಕತ್ತ ಹಿಂಗೆ ಹಿಂಗೆ ಏನು ಮಾಡೋಕ್ಕಾಗ್ತಿಲ್ಲ. ಇಂಜೆಕ್ಷನ್ ಮಾಡಿಸ್ಕೊಬಂದೆ. ಅದಕ್ಕೆ ನಮ್ಮ ಯಜಮಾನ್ರು ನಾನೇ ಅಡುಗೆ ಮಾಡ್ಕೊಡ್ತೀನಿ, ಬಜ್ಜಿ ಮಾಡ್ತೀನಿ ಅಂದ್ಬಿಟ್ಟು ನೋಡಿ ಬಜ್ಜಿ ಮಾಡ್ತಾರೆ. ಹೀರೆಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ.
ಅಮ್ಮ ಬಾಯ್ ಬಾಯ್.
ಏನಾದ್ರು ಸಾಂಬಾರು ಮಾಡಬೇಕು, ಫಸ್ಟು ಸ್ನ್ಯಾಕ್ಸ್ ಥರ ತಿನ್ನೋಣ, ಈವ್ನಿಂಗ್ ಆಗಿದೆ ಅಂದ್ಬಿಟ್ಟು ಮಾಡ್ತವ್ರೆ.
ಅಮ್ಮ ಬಾಯ್.
ನಾನೇ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಬರೋಗಿ ಆಮೇಲೆ ಸಾಂಬಾರು ಮಾಡ್ತೀನಿ ಅಂತ ಅಷ್ಟೊತ್ತಿಗೆ ಬಜ್ಜಿ ಮಾಡ್ತೀನಿ ತಿನ್ನೋಣ ಅಂತ ಕಳಿಸ್ದೆ.
ಆಗ್ತಾನೆ ಇಲ್ಲ ಗೈಸ್, ತಲೆನೋವು ಶೀತ ಆಗ್ಬಿಟ್ರೆ ನರ್ಕ. ಪಾಪ ಹೆಂಗೋ ನಮ್ಮ ಯಜಮಾನ್ರು ಹೆಲ್ಪ್ ಮಾಡಿಕೊಡ್ತಾವ್ರೆ. ಅವರೇ ಅಡುಗೆ ಮಾಡ್ತೀನಿ ಅಂತ ಹೇಳೋರು, ಏನಾದ್ರು ಸಾಂಬಾರು ಮಾಡ್ತೀನಿ ಅಂತ ಹೇಳೋರು. ಅದೇನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಮಗಳು ಏನಾದ್ರು ಮಾಡ್ಕೊಡ್ತೀನಿ ಮಮ್ಮ, ಏನಾದ್ರು ಮಾಡ್ಕೊಡ್ತೀನಿ ಮಮ್ಮ ಅಂತವಳೆ. ಇವರಿಬ್ರು ಸೇರ್ಕೊಂಡು ನನಗೆ ಏನು ಮಾಡ್ಕೊಡ್ತಾರೋ ಗೊತ್ತಿಲ್ಲ. ಸುಡೋದು ಮುದ್ದು ಮುಟ್ಬೇಡ. ಸದ್ಯಕ್ಕೆ ಬಜ್ಜಿ ಮಾಡಿಕೊಟ್ಟವ್ರೆ, ತಿನ್ನ ಸ್ನ್ಯಾಕ್ಸ್ ಥರ ಚೆನ್ನಾಗಿದೆ. ಏನಪ್ಪ ಬಲೂನ್ ಬಜ್ಜಿ ಮಾಡಿಕೊಟ್ಟವ್ರೆ. ಮಾತ್ರೆ ಐತೆ, ಬಿಫೋರ್ ಮಾತ್ರೆ ಕುಡಿಬೇಕು. ಸರಿ, ಗ್ಲಾಸಲ್ಲಿ ನೀರಿಸ್ಕೊಬರೋಗು, ಅದು ಇದು ಇದು ಹಾಕ್ಕೊಂಡು ಕುಡಿಬೇಕು. ಹೋಗವ. ಬನ್ನಿ ಬಜ್ಜಿ ತಿನ್ನೋಣ. ಕೊಟ್ಟರದ ಮಾತ್ರೆ ಹಾಕಿದ ತಕ್ಷಣ ನೋಡಿ ಹೆಂಗೆ ನೊರೆ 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 ಬತ್ತೈತೆ. ನೀನು ಕುಡಿಬಾರ್ದು ಇದನ್ನು, ಓಕೆನಾ? ಇದು ನಾನು ಮಾತ್ರ ಕುಡಿತೀನಿ ನೋಡಿ, ಹೆಂಗೆ ಜಾಸ್ತಿ ಐತೆ ಅಲ್ವಾ?
ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಮತ್ತು ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇವಾಗ ಐತೆ.
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.
ಇವಾಗ ಆರೆಂಜ್ ಕಲರ್ ಜ್ಯೂಸ್ ರೆಡಿ. ಇನ್ನೂ ನೊರೆ ಬರ್ತಾನೆ ಐತೆ. ಹೋಗು, ನೀನು ವಾಟ್ರ್ ಕುಡಿಯೋಗು, ನಾನು ಇದನ್ನು ಕುಡಿತೀನಿ, ಹೋಗು.